ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಇವರು ಸಾಚ ಅಂಗಿ ಆಗಿದ್ದರೆ ಇವತ್ತು ಹಿಂದೆ ನಾನು ಪ್ರತಿಪಕ್ಷ ನಾಯಕನೇ ಇದ್ದಾಗ ಅರ್ಕಾವತಿ ಹಗರಣವನ್ನು ಸುಮಾರು 900 ಎಕರೆ ಜಮೀನನ್ನು ಡಿ ನೋಟಿಫೈ ರೀಡು ನೆಪದಲ್ಲಿ ಡಿ ನೋಟಿಫೈ ಮಾಡಿದರು. ಅದನ್ನು ನಾನು ರೈಸ್ ಮಾಡಿದೆ. ಮೊದಲು ಡಿನೈ ಮಾಡಿದರು, ಆ ಫೈಲಿಗೆ ನಾನು ಸೈನ ಮಾಡಿಲ್ಲ ಅಂತಂದರು. ಕೊನೆಗೆ ಅವರು ಸಹಿ ಮಾಡಿದ್ದನ್ನು ಕಾಪಿಯನ್ನು ನಾನು ತೋರಿಸಿದಾಗ ಅನಿವಾರ್ಯವಾಗಿ ಅವರು ಗಾಬರಿ ಆದರು. ಕೊನೆಗೆ ಒಂದು ನ್ಯಾಯಾಂಗ ತನಿಖೆ ಅಂತ ಜಸ್ಟಿಸ್ ಕೆಂಪಣ್ಣವರ ಆಯೋಗವನ್ನು ನೇಮಕ ಮಾಡಿದರು. ಅದರಲ್ಲಿ ನಾನು ಎಲ್ಲ ಡಾಕ್ಯುಮೆಂಟ್ಸ್ ಹಾಜರು ಮಾಡಿ ಫೈಟ್ ಮಾಡಿದ್ವಿ ವಕೀಲರ ಮುಖಾಂತರ. ನ್ಯಾಯಾಂಗ ತನಿಖೆ ಆಯಿತು. ಕೆಂಪಣ್ಣ ವರದಿ ಬಂದು ಈಗಾಗಲೇ ಒಂದು 7-8 ವರ್ಷ ಆಗಿದೆ. 7-8 ವರ್ಷ ಆಗಿದೆ. ಅವರು ಮುಖ್ಯಮಂತ್ರಿ ಇದ್ದಾಗ ಸಬ್ಮಿಟ್ ಆಯಿತು. ಅವತ್ತು ಸದನದಲ್ಲಿ ಮಂಡನೆ ಮಾಡ್ಬೋದಾಗಿತ್ತಲ್ಲ. ಮತ್ತು ಯಾವಾಗಲೂ ಹೇಳ್ತಾರೆ, ನಾ ಅರ್ಕಾವತಿಲಿ ನಾ ಏನು ತಪ್ಪು ಮಾಡಿಲ್ಲ, ನಂದೇನು ಫಾಲ್ಟ್ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಫಾಲ್ಟ್ ಇಲ್ಲ ಅಂದಿದ್ರೆ ನೀವು ಕೆಂಪಣ್ಣ ಆಯೋಗದ ರಿಪೋರ್ಟನ್ನು ಸಬ್ಮಿಟ್ ಮಾಡಿರಿ. ಇವತ್ತು ನೀವು ಮುಖ್ಯಮಂತ್ರಿ ಇದ್ದೀರಿ, ಇವತ್ತು ಮುಖ್ಯಮಂತ್ರಿ ಇದ್ದೀರಿ, ನೀವು ಸಬ್ಮಿಟ್ ಮಾಡಿರಿ. ಇವತ್ತು ಸದನದಲ್ಲಿ ಮಂಡನೆ ಮಾಡಿದರೆ ನೀವು ಸಾಚೆ ಅಂತ ಹೇಳ್ಬೋದು.
ನಿಮ್ಮ ಅವಧಿಯಲ್ಲಿ ಕೂಡ ಮಾಡ್ಬೋದಾಗಿತ್ತು.
ಅಲ್ಲ, ಮಾಡಿಲ್ಲ. ಯಾಕೆ ಮಾಡಿಲ್ಲ? ಅವರು ಒತ್ತಾಯ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಈಗ ಅದು ಈಗ ಮುಖ್ಯಮಂತ್ರಿ ನನಗೆ ಗುರ್ತಿಲ್ಲ, ಈಗ ಅವತ್ತು ಮಾಡಿಲ್ಲ ಅಷ್ಟೇ.
ಅಲ್ಲಿ ಮ್ಯೂಚುವಲ್ ಪಾಲಿಟಿಕ್ಸ್ ಆಯ್ತು.
ಇವತ್ತು ನೀವು ಮುಖ್ಯಮಂತ್ರಿ ಅಧಿಕಾರದಲ್ಲಿದ್ದೀರಲ್ಲ, ಇವತ್ತು ಸಬ್ಮಿಟ್ ಮಾಡಿ. ನೀವು ಸಾಚೆ ಅಂದಿದ್ರೆ ಆ ಅರ್ಕಾವತಿ ವರದಿಯನ್ನೇ ನೀವು ಈ ರಿಪೋರ್ಟನ್ನು ಸಬ್ಮಿಟ್ ಮಾಡಿರಿ, ಸದನ ಬಹಿರಂಗಪಡಿಸ್ರಿ ಸಾರ್ವಜನಿಕವಾಗಿ. ನೀವು ಫಾಲ್ಟ್ ಇಲ್ಲ ಅನ್ನುವಂಥದ್ದು ಪ್ರೂವ್ ಮಾಡಿರಿ. ಅದನ್ನೂ ಮಾಡ್ಲಿಕ್ಕೆ ತಯಾರಿಲ್ಲ. ಬರೇ ಸಾಚ ಅಂತ ಹೇಳಿ ಹೇಳ್ಕೊಳ್ಳುವಂಥದ್ದು, ಒಂದು ಇನ್ವೆಸ್ಟಿಗೇಷನ್ಗೂ ನೀವು ತಯಾರಿಲ್ಲ ಅಂತಂದರೆ ಇದರಲ್ಲಿ ಅವ್ರದ್ದು ಫಾಲ್ಟ್ ಕಂಡು ಬರ್ತದೆ. ಪ್ರೈಮಾ ಫೇಸೆ ಅವ್ರು ತಪ್ಪುಗಾರರು.
ಸಾಚಾ ಅಲ್ಲ.
ಸರ್, ಈಗ.